ಕೋಲ ಮತ್ತೆ ಈ ಕಡೆ ಕೆಲವರು ಕಡೆ ಕುಮಾರಸ್ವಾಮಿ ಅವರು ಹೋಗಿದ್ದಾರೆ. ಅವರು ಕೂಡ ಫೀಲ್ಡ್ಗೆ ಇಳಿದು ಎಲ್ಲ.
ಯಾವ ಫೀಲ್ಡ್ಗೆ ಇಳ್ತಾರೆ? ಏನಾದ್ರು ಮಿಲ್ಟ್ರಿ ಕರ್ಕೊಬಂದು ಓಪನ್ ಮಾಡಿಸಿದ್ರೆ ಅವ್ರ ಫೀಲ್ಡ್ಗೆ ಇಳ್ದವ್ರೆ ಅಂತ ಹೇಳ್ಬೇಕು. ಸುಮ್ಮನೆ ಹೋಗಿ ವಿಸಿಟ್ ಮಾಡಿದ ತಕ್ಷಣ ಆಗೋಯ್ತಾ? ವಿತಿನ್ 24 ಅವರ್ ಎಲ್ಲ ಹತ್ತೇ ಒಂದೇ ಗಂಟೆಲಿ ನಮ್ಮ ಕ್ಯಾಬಿನೆಟ್ ಇಂದ ನಮ್ಮ ಮಿನಿಸ್ಟರ್ನ ಓಡಿಸಿದೀವಿ ಅಲ್ಲಿಗೆ. ಯಾರನ್ನ? ಮಳಕಾಳ್ ವೈದ್ಯನ, ಕೃಷ್ಣ ಬೈರೇಗೌಡರು ಅವರೆಲ್ಲ ಏನೇನು ಅಟ್ಯಾಕ್ ಮಾಡಬೇಕು ಮಾಡಿದ್ದಾರೆ, ಅಟೆಂಡ್ ಮಾಡಬೇಕು ಮಾಡಿದ್ದಾರೆ, ವಿಡಿಯೋ ಕಾನ್ಫರೆನ್ಸ್ಗಳು ಮಾಡಿದ್ದಾರೆ, DCಗಳಿಗೆ ಹೇಳಿದ್ದಾರೆ, ಎಲ್ಲ ಅಟೆಂಡ್ ಮಾಡಿದ್ದಾರೆ. ನಮ್ಮ ಸರ್ಕಾರ ಏನ್ ಮಾಡ್ಬೇಕೋ ಮಾಡ್ತದೆ. ಅವ್ರೇನಾದ್ರು ಇದನ್ನ ಮಿಲಿಟರಿನ ಡೆಪ್ಲಾಯ್ ಮಾಡಿಸಿ ಮಿಲಿಟರಿ ಅವ್ರ ಕೆಲಸ ಮಾಡಿಸಿದ್ರೆ ಹೇಳ್ಬೋದಾಯ್ತು, ಕೇಂದ್ರ ಸರ್ಕಾರ ಬಹಳ ನಮ್ಗೆ ಮುತುವರ್ಜಿ ವಹಿಸಿದೆ ಅಂತೇಳಿ. ಸೊ ನಮ್ಗೇನ್ ಅದರಿಂದ ಏನ್ ಕಾಣೆ. ವಿಸಿಟ್ ಮಾಡ್ತಾರೆ,
ಏನ್ ವಿಸಿಟ್ ಹಿನ್ನೆಲೆ ಏನ್ ಸರ್?
ಕೊಡ್ಸಕ್ ಆಗ್ಬೋದು ಅನ್ನೋ
ಏನ್ ಉದ್ದೇಶಕ್ಕೆ ಬಂದಿರ್ಬೋದು ಸರ್ ಕುಮಾರಸ್ವಾಮಿ?
ಏನಾದ್ರು ಮಾಡ್ಕೊಳ್ಳಿ, ನಮ್ಗೆ ಯಾಕೆ ಅದಕ್ಕೆ ತಲೆ ಯಾಕೆ ಕೆಡ್ಸ್ಕೋಬೇಕು ನಾವು?
ಮರ ತಪ್ಪು ಅಂತ ಹೋಗ್ಬಾರ್ದಾಗಿತ್ತು ಅಂತ.
ಯಾರು ಹೋಗ್ಲಿ, ಯಾರು ಬೇಡ ಅಂತವ್ರೆ, ನಾನ್ ಯಾಕ್ರಿ ಸ್ಟಾಪ್ ಮಾಡಕ್ ಹೋಗ್ಲಿ? ಅವ್ರ ಪಾರ್ಟಿ ಸಂಘಟನೆಗೆ ಪಾಪ ಅವರು ಬೇಡ ಅನ್ನಕ್ಕಾಗ್ತದ?
ಕೇಂದ್ರದಿಂದ ಪರಿಹಾರ ಕೊಡ್ಸಕ್ ಆಗ್ರಹ ಮಾಡ್ತೀರಾ ಸರ್? ಬರೀ ವಿಸಿಟ್ ಆಗೋದಲ್ಲ, ಪರಿಹಾರ ಬರ್ಬೇಕಾಗಿತ್ತು
ನಾನು ಮಾತಾಡಕ್ ಈಗ ರಾಜಕಾರಣ ಬೇಡ, ಜನರ ಉಳಿಸೋದ್ ನೋಡೋಣ.
ಯಾಕಂದ್ರೆ ಅದು ರಾಷ್ಟ್ರೀಯ ಹೆದ್ದಾರಿ ಕೂಡ.
ಸರ್. ಆಮೇಲೆ.